ಹಾಕೊಂಡ್ರೆ ಮಾತ್ರ ನಿಮ್ಗೆ ಧೈರ್ಯ ಬರಲಿಕ್ಕೆ ಸಾಧ್ಯ ಇದೆ ನೀವೇ ಹೇಳಿದ್ರಲ್ಲ ಬುಲ್ಡೋಜರ್ ಬಾಬಾ ಹಾಕ್ತೀನಿ ಅಂದ ತಕ್ಷಣನೇ ನೀವು ಕಾವಿ ಹಾಕ್ತೀರಾ ಹಾಗೆ ಹೀಗೆ ಅಂತ ಹೇಳಿ ಕೇಳ್ತೀನಿ ಅಂತ ಕಷಾಯವನ್ನ ಹಾಕೊಳ್ಳಿ ಬುಲ್ಡೋಜರ್ ಬಾಬಾ ಅದು ಪಂಚೆಗಾಗಿ ಇದು ಬುಲ್ಡೋಜರ್ ಬಾಬಾ ಶಿಲೆ ಬಾಬಾ ಅವರು ಹಾಗೆ ಆಗುತ್ತಲ್ಲ ಶಿಲ್ಲೆ ನಿಮ್ ಶರ್ಟ್ ಅಳತೆ ನಮ್ಗೆ ಗೊತ್ತಿಲ್ಲ ಅದಕ್ಕೆ ಆ ಬಾಬಾ ಅವರ ರೀತಿಯಲ್ಲೇ ಶರ್ಟ್ ಪೀಸ್ ಅನ್ನು ಕೂಡ ನಾವು ನಿಮಗೆ ಕಳಿಸ್ತೇವೆ ಶರ್ಟ್ ಪೀಸ್ ಡಬಲ್ ಬಂದ ಇದೆ ಇದರ ಜೊತೆಗೆ ಜಪಮಣಿ ಇದನ್ನು ಕೂಡ ನಾವು ನಿಮಗೆ ಕಳಿಸ್ತಾ ಇದ್ದೀವಿ ಬೇರೆಯೊಬ್ಬರ ದಮ್ಮು ತಾಕತ್ತು ಪ್ರಶ್ನೆ ಮಾಡುವವರು ಇವತ್ತು ನೀವು ಹೈಕೋರ್ಟ್ ಆದೇಶವನ್ನ ಪಾಲಿಸಿ ಡೋಂಗಿ ಸಂವಿಧಾನ ಭಕ್ತ ಅಲ್ಲ ನಾನು ನಿಜವಾಗ್ಲೂ ಕೂಡ ಸಂವಿಧಾನದ ಭಕ್ತ ಅಂತೇಳಿ ಪ್ರೂವ್ ಮಾಡಿ ಕಲಬುರ್ಗಿಯ ಉಚ್ಚ ನ್ಯಾಯಾಲಯದ ತೀರ್ಪನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದೆ ತಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ಆರೂ ತಿಂಗಳಿನಿಂದ ನಮ್ಮ ಮಠದ ಕಟ್ಟಡದ ಮೇಲೆ ಕಲ್ಬುರ್ಗಿ ನಗರದಲ್ಲಿರುವಂತಹದ್ದು ಉಸ್ತುವಾರಿ ಸಚಿವ ಆಜ್ಞೆಯಂತೆ ದೂರನ್ನ ದಾಖಲಿಸಿದರು ತುಂಬಾ ತರಾತುರಿಯಲ್ಲಿ ಮಹಾನಗರ ಪಾಲಿಕೆಯವರು ನೋಟಿಸ್ ಅನ್ನ ಕೊಡ್ತಾರೆ ಕಟ್ಟಡದ ನೀಲ ಲಕ್ಷೆಯ ಪ್ರಕಾರ ನೀವು ಕಟ್ಟಡ ನಿರ್ಮಿಸಿರುವುದಿಲ್ಲ ಹಾಗಾಗಿ ನಿಮ್ಮ ಪರವಾನಗಿಯನ್ನ ಏಕೆ ರದ್ದು ಮಾಡಬಾರ್ದು ಅಂತ ಒಂದು ನೋಟಿಸ್ ಅನ್ನ ಕೊಡ್ತಾರೆ ಎರಡು ನೋಟಿಸು ಮೂರು ಮುಗಿತವೆ ನಾವು ಕೆಎಂಸಿ ಆಕ್ಟ್ ಪ್ರಕಾರ ಒನ್ ಒನ್ ಟು ಸಿ ಅಡಿಯಲ್ಲಿ ನಿವೇದೆಯನ್ನು ಮಾಡ್ಕೊಳ್ತೀವಿ ಹೌದು ನಮ್ದು ತಪ್ಪಾಗಿದೆ ಕರ್ನಾಟಕ ಮುನ್ಸಿಪಲ್ ಕೌನ್ಸಿಲ್ ಆಕ್ಟ್ ಪ್ರಕಾರ ಒಂದು ವಿನಾಯಿತಿ ಇದೆ ದಂಡ ದಂಡಬಹುದು ಅಂತ ಆ ಪ್ರಕಾರ ನೀವು ನಮಗೆ ದಂಡ ವಿಧಿಸಿದ್ರೆ ಅದನ್ನು ನಾವು ಬರೆಸಲಿಕ್ಕೆ ತಯಾರಿದ್ದೀವಿ ಅಂತ ಹೇಳಿ ಒಂದು ಮನವಿಯನ್ನು ಕೊಡ್ತೇವೆ ಆ ಮನವಿಯನ್ನ ಕಸದ ಬುಟ್ಟಿಗೆ ಎಸೆದು ಸುಮಾರು ಮೂರು ಸಾವಿರ ರೂಪಾಯಿ ಕಟ್ಟಿ ಪರವಾನಿಗೆ ಪಡೆದಂತಹ ಪರವಾನಿಗೆಯನ್ನ ಕಲಬುರಗಿಯ ಇತಿಹಾಸದಲ್ಲಿ ಮೊಟ್ಟ ಮೊದಲನೆಯವಾಗಿ ರದ್ದು ಮಾಡಿದ್ವಿ ಅದಾದ ಕೆಲವೇ ದಿನಗಳಲ್ಲಿ ನಾವು ಹತ್ತೊಂಬತ್ತು ಎಕರೆ ಪಾಲಿ ಸಂಸ್ಥೆಯ ಅಕ್ರಮದ ಬಗ್ಗೆ ಪ್ರೆಸ್ ಮೀಟ್ ಅನ್ನ ಮಾಡಿದ್ದೀವಿ ಪ್ರಮೋದ್ ಮುತಾಲಿಕ್ ನಾವು ಅದನ್ನ ಇವರಿಗೆ ತಾಳ್ಕೊಳಕ್ ಆಗ್ಲಿಲ್ಲ ಆ ಪ್ರೆಸ್ ಮೀಟ್ ಮಾಡಿದ ಮೂರೇ ದಿನದಲ್ಲಿ ನಿಮ್ಮ ಅಕ್ರಮ ಕಟ್ಟಡವನ್ನ ಏಕೆ ಡೆಮಾಲಿಶ್ ಮಾಡಬಾರದು ಅಂತ ನೋಟಿಸ್ ಕೊಡ್ತಾರೆ ಇದು ಪೂರ್ವ ಪೀಡಿತವಾಗಿರುವಂತಹ ನೋಟಿಸ್ ಆಗಿರುವುದರಿಂದ ಯಾವ ಸಮಯದಲ್ಲಾದರೂ ಅದನ್ನು ಡೆಮೊಲಿಶ್ ಮಾಡಬಹುದು ಈ ಕುತಂತ್ರಿಗಳು ಅಂತ ತಿಳ್ಕೊಂಡು ನಾವು ಕಲಬುರಗಿಯ ಉಚ್ಚ ನ್ಯಾಯಾಲಯದ ಉಚ್ಚ ನ್ಯಾಯಾಲಯದಲ್ಲಿ ಮನವಿಯನ್ನು ಸಲ್ಲಿಸ್ತೇವೆ ಸ್ವಲ್ಪ ದಿನಗಳ ಮಟ್ಟಿಗೆ ಸ್ಟೇಯನ್ನು ಕೊಡ್ತಾರೆ ಆನಂತರ ನ್ಯಾಯಾಲಯವು ಕೂಡ ಕೆ ಎಂ ಸಿ ಆಕ್ಟ್ ಪ್ರಕಾರ ನಮ್ಮ ಮನವಿಯನ್ನು ಪುರಸ್ಕರಿಸದೆ ಈ ಅಕ್ರಮ ಕಟ್ಟಡವನ್ನ ಮಹಾನಗರ ಪಾಲಿಕೆಯವರು ಯಾವುದನ್ನ ಸೂಚಿಸ್ತಾರೆ ಅದನ್ನ ನೀವು ರಿಮೂವ್ ಮಾಡ್ಕೊಳ್ಳಿ ನೀವು ರಿಮೂವ್ ಹೋದ್ರೆ ಪಾಲಿಕೆಯವರೇ ರಿಮೂವ್ ಮಾಡ್ತಾರೆ ಅದರ ಹಣವನ್ನು ನೀವು ಬರೆಸಬೇಕು ಅಂತ ಆದೇಶ ಮಾಡ್ತಾರೆ ಸೂರಜ್ ಗೋವಿಂದ್ ರಾಜ್ ಅನ್ನುವಂತಹ ನ್ಯಾಯಾಧೀಶರು ಅದಲ್ಲದೇನೆ ಅದೇ ನ್ಯಾಯಾಧೀಶರು ಒಂದು ಅದರಲ್ಲಿ ವಿಶೇಷವಾಗಿರುವಂತಹ ಮತ್ತು ಎಲ್ಲರೂ ಹರಿಸುವಂತಹ ಆದೇಶ ಏನಾಗಿತ್ತು ಅಂತ ಕೇಳಿದ್ರೆ ಕರ್ನಾಟಕದಲ್ಲಿರುವಂತಹ ಎಲ್ಲ ಮಹಾನಗರ ಪಾಲಿಕೆಗಳು ಇಂತಹ ಅಕ್ರಮ ಕಟ್ಟಡಗಳನ್ನ ಪತ್ತೆ ಹಚ್ಚಿ ಇನ್ಕ್ಲೂಡಿಂಗ್ ಬಿ ಬಿ ಎಂ ಪಿ ಬರೀ ನಮ್ಮ ಬಿಡಿಕೆ ಮಾತ್ರ ಆದೇಶ ಸೀಮಿತ ಆಗಲಿಲ್ಲ ಇಡೀ ಕರ್ನಾಟಕದ ಎಲ್ಲ ಮಹಾನಗರ ಪಾಲಿಕೆಗಳಿಗೆ ಪುರಸಭೆಗಳಿಗೆ ಅಕ್ರಮ ಕಟ್ ಕಟ್ಟಡಗಳನ್ನ ಬಯಲಿಗೆಳೆದು ಅವುಗಳ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತ ಸ್ಪಷ್ಟವಾದ ಆದೇಶ ಮಾಡುತ್ತೆ ನಮಗೂ ಅದೇ ಬೇಕಾಗಿತ್ತು ಅದೇ ಆದೇಶದ ಪ್ರತಿಯನ್ನ ಇಟ್ಕೊಂಡು ಮಲ್ಲಿಕಾರ್ಜುನ್ ಖರ್ಗೆ ಪ್ರಿಯಾಂಕಾ ಖರ್ಗೆ ಅವರ ಒಡೆತನದಲ್ಲಿರುವಂತಹ ಐದು ಶಿಕ್ಷಣ ಸಂಸ್ಥೆಗಳ ಕಟ್ಟಡಗಳ ಬಗ್ಗೆ ನಾವು ಮಾಹಿತಿಯನ್ನ ಕೇಳಿದ್ದೀವಿ ಬಿಲ್ಡಿಂಗ್ ಪರ್ಮಿಷನ್ ಗಮನಕ್ಕೆ ಹಲವಾರು ಬಾರಿ ತಗೊಂಡ್ ಬಂದಿದ್ದೀವಿ ಬಿಲ್ಡಿಂಗ್ ಪರ್ಮಿಷನ್ ಕೊಡಿ ಅಂತ ಕೇಳಿದಾಗ ಆ ಬಿಲ್ಡಿಂಗ್ ಪರ್ಮಿಷನ್ ನಮ್ಮಲ್ಲಿ ಇಲ್ಲ ಅಂತ ಹೇಳಿ ಲಭ್ಯ ಇಲ್ಲ ಅಂತ ಹೇಳಿಬಿಟ್ಟು ನಿಮ್ಮರವನ್ನ ಆರ್ ಟಿ ಐ ನಡೆಯಲು ಕೊಡ್ತಾನೆ ಈ ಐದು ಕಟ್ಟಡಗಳು ಅದ್ರ ಜೊತೆಗೆ ಸಿಟಿ ಮೈಬಾಸ್ ಮಸೀದಿ ನಲ್ಲಿರುವಂತ ಅದಕ್ಕೂ ಸೆಟ್ಟು ಇಲ್ಲ ಬ್ಯಾಂಕು ಇಲ್ಲ ಅದನ್ನ ರಿಮೂವ್ ಮಾಡಿ ಅದರ ಮೇಲೆ ಕ್ರಮ ತೆಗೆದುಕೊಳ್ಳಿ ಅಂತ ಕೂಡ ನಾವು ಕಾರ್ಪೋರೇಷನ್ಗೆ ದೂರನ್ನ ಕೊಟ್ಟಿದ್ವಿ ಐದು ಅದೊಂದು ಆರು ಆನಂತರ ಶಾಂತಿ ನಗರದಲ್ಲಿ ಈ ಕ್ರಾಂತಿ